ಯಾರೋ ಬೆಲ್ ಮಾಡತ್ತಾರ.
ನೋಡ್ತೇನೆ ತಡಿ.
ಇಲ್ ತಡ್ರಿ, ನಾನು ತೆಗಿತೇನೆ.
ಯಾರು ಮಲ್ಲಿಕಾ?
ಆ, ರೀ ರೀ ರೀ.
ಏನಾತ್ ಮಲ್ಲಿಕಾ, ಇಷ್ಟ ಗಾಬರಿಯಾಗಿ?
ರೀ, ಮನೆಗೆ ಯಾರು ಬಂದಾರ ನೋಡ್ರಿ.
ಮಲ್ಲಿಕಾ, ಹಿಂಗ್ಯಾಕ ಹುಚ್ಚಿ ಹೆಂಗ್ ಮಾಡಾಕತ್ತಿ? ಬರುವುದರ ಯಾರು ಬಂದಾರ ಮನೆಗೆ?
ಮನೆಗೆ ಇಲ್ಲಿ ಶಂಕರ್ ಅನ್ನೋರು ಯಾರು?
ಶಂಕರ್ ಅನ್ನೋರು ನಾನೇ ರೀ. Madam, any problem?
Problem ಇರೋದಕ್ಕೆ ನಿಮ್ಮನೆ ಹುಡ್ಕೊಂಡು ಬಂದಿರೋದು.
ಯಾಕ್ರಿ ಮೇಡಮ್, ಏನಾಯ್ತು?
ಮಿಸ್ಟರ್ ಶಂಕರ್, ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ.
ಕಂಪ್ಲೇಂಟಾ? ಕಂಪ್ಲೇಂಟ್ ಯಾರು ಕೊಟ್ರು ಮೇಡಮ್? ಮೇಡಮ್, ಕಂಪ್ಲೇಂಟ್ ಕೊಡುವಂತ ತಪ್ಪು ನಾನೇನು ಮಾಡಿಲ್ಲ. ಏ ಸುಮ್ನಿರಯ್ಯ, ತಪ್ಪು ಮಾಡಿರೋರು ಎಲ್ರು ಇದೇ ಡೈಲಾಗ್ನೇ ಹೇಳೋದು.
ಯೋ ಪಿ ಸಿ, ಅವನಿಗೆ ಬುದ್ಧಿ ಹೇಳಕೊಂಡಿದೀಯಲ್ಲ, ನೀನು ಕೂಡ ಡೈಲಿ ತಪ್ಪು ಮಾಡಿ ಆಮೇಲೆ ಮೇಡಮ್ ಕ್ಷಮಿಸ್ಬಿಡಿ ನನ್ನಿಂದ ತಪ್ಪಾಗೋಯ್ತು ಅಂತೀಯ.
Sorry madam.
ನಾನ್ ಮಾತಾಡುವಾಗ ಮಧ್ಯೆ ಮಾತಾಡಬೇಡ ಅಂತ ಎಷ್ಟು ಸಾತಿ ಹೇಳೋದು?
Okay madam.
ಅಂದಾಗೆ ಈ ಶಂಕರನಿಗೆ ನೀವಿಬ್ರು ಏನಾಗ್ಬೇಕು?
ಮೇಡಮ್, ಇವರು ನಮ್ಮ ದೊಡ್ಡಣ್ಣ, ನಾನು ತಮ್ಮ, ಇವಳು ನನ್ನ ಹೆಂಡತಿ.
ಓ ಹೌದಾ? ಹ್ಮ್, ಪರವಾಗಿಲ್ಲ. ನೀನಾದ್ರೆ ಹೆಂಡತಿ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ತಿದೀಯ. ಸ್ವಲ್ಪ ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳಕ್ ಬರ್ಲಿಲ್ವಾ?
ಮೇಡಮ್, ಏನ್ ಪ್ರಾಬ್ಲಮ್ ಆಗಿದೆ ಅಂತಾನೆ ಹೇಳ್ತಾ ಇಲ್ಲ.
ಹೇಳ್ತೀನಿ ರೀ, ನಿಮ್ಮ ಅಣ್ಣನ ಮೇಲೆ ಕಂಪ್ಲೇಂಟ್ ಬಂದಿದೆ, ಅದಕ್ಕೆ ಅವನನ್ನ ಅರೆಸ್ಟ್ ಮಾಡ್ತಿದ್ದೀನಿ.
ಅರೆಸ್ಟ್ ಮಾಡಕ ನಮ್ಮಣ್ಣ ಏನ್ ತಪ್ಪು ಮಾಡ್ಯಾನ?
ತಪ್ಪ? ಇವನ್ ಮೇಲೆ ಸಾಕಷ್ಟು ಕಂಪ್ಲೇಂಟ್ ಅದಾವ. ಇವನ್ ತಪ್ಪು ಒಂದಲ್ಲ ಎರಡಲ್ಲ, ಬಹಳಷ್ಟು ಅದಾವ.
ಮೇಡಮ್, ನಿಮ್ಗೆ ಯಾರು ತಪ್ಪು ಇನ್ಫಾರ್ಮೇಶನ್ ಕೊಟ್ಟಾರಿ. ನಾನು ಯಾವ ತಪ್ಪನ್ನು ಮಾಡಿಲ್ಲ, ನಾನು ಯಾವ ತಂಟೆಗೂ ಹೋಗಿಲ್ಲ. ಮೇಡಮ್, ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿ ಯಾರು?
ಕಂಪ್ಲೇಂಟ್ ಕೊಟ್ಟಿರೋದು ಬೇರೆ ಯಾರು ಅಲ್ಲ, ಇವರ ಹೆಂಡತಿನೇ.
ನನ್ನ ಹೆಂಡತಿನ? ವೈನಿ ವೈನಿ ಅಣ್ಣನ ಮೇಲೆ ಕಂಪ್ಲೇಂಟ್ ಕೊಟ್ಟಾರ?
ರೀ, ಇದು ಸುಳ್ಳು ಅನಿಸ್ತೈತಿ. ಪ್ರೇಮಕ್ಕ ಇಂಥ ಕೆಲಸ ಮಾಡಕ್ಕೆ ಅಲ್ಲ. ಅಕ್ಕಿ ಬಗ್ಗೆ ನನಗೆ ಗುರ್ತೈತಿ. ಅಕ್ಕಿ ಕಟ್ಕೊಂಡ್ ಗಂಡನ ಮ್ಯಾಗ ಕಂಪ್ಲೇಂಟ್ ಕೊಡುವಷ್ಟು ಕೇಳಮಟ್ಟಕ್ಕೆ ಇಳಂಗಿಲ್ಲ.
ಮಲ್ಲಿಕಾ, ಮೇಡಮ್ ಹೇಳಕತ್ತಾರಲ್ಲ, ಅವ್ರ ಹೆಂಡತಿನ ಕಂಪ್ಲೇಂಟ್ ಕೊಟ್ಟಾರಂತ. ಮೇಡಮ್, ನನ್ನ ಹೆಂಡತಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಾರಂದ್ರ ಇದನ್ನ ನಾನು ಒಪ್ಕೊಳ್ಳೋದಿಲ್ಲ. ಯೋ ಸುಮ್ಕುಂದ್ರಯ್ಯ, ನಮ್ಗೇನು ಖಾಲಿ ಪುಕ್ಷೇಟಿ ಕೆಲ್ಸ ಬಿಟ್ಟು ಬರೋದಕ್ಕೆ ಹುಚ್ಚನಾಯಿ ಕಡ್ದಿದೆ ಅಂತ ತಿಳ್ಕೊಂಡಿದೀಯಾ? ಏನ ನಿಮ್ಮ ಮನ್ಯಾಗ ಬಿಸಿ ಬಿಸಿ ಬಿರಿಯಾನಿ ಮಾಡಿರಿ, ನಾವೇನು ಉಣ್ಣಾಕ್ ಬಂದೇವಂತ ತಿಳ್ಕೊಂಡಿದೀಯಾ?
ಯೋ ಪಿಸಿ, ಬಾಯಿ ಮುಚ್ಕೊಂಡು ನಿಂದ್ರಯ್ಯ. ಇಲ್ದೇ ಇದ್ರೆ ಆ ಶಂಕರನ್ ಬಿಟ್ಟು ನಿನ್ನೆ ಅರೆಸ್ಟ್ ಮಾಡ್ತೀನಿ.
Sorry madam, sorry madam. ನಮ್ಮ ವೈನಿನ ಭೇಟಿ ಮಾಡ್ಸಿದ್ರ ಇದು ನಮ್ಮ ಫ್ಯಾಮಿಲಿ ಮ್ಯಾಟ್ರ್ ಐತ್ರಿ, ನಾವ್ ಇದನ್ನೆಲ್ಲ ಬಗೆಹರಿಸ್ಕೋತೀವಿ.
ಭಾರಿ ಡ್ರಾಮಾ ಮಾಡ್ತೀರಪ್ಪ ಅಣ್ಣ ತಮ್ಮ. ಹಂಗ ಬಗೆಹರಿಸ್ಕೊಳ್ಳೋದಿದ್ರ ಪಾಪ ಆಕಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿಂದ ತಪ್ಪಿಸ್ಕೊಂಡು ಆಕೆ ಯಾಕ ಪೊಲೀಸ್ ಸ್ಟೇಷನ್ಗೆ ಬಂದು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಿದ್ಲ?
ಮಾರಣಾಂತಿಕ ಹಲ್ಲೆ ನಾನು ಅಕ್ಕಿ ಮೇಲೆ ಮಾಡಿನ ಮೇಡಮ್? ಈ ಮಾತು ಶುದ್ಧ ಸುಳ್ಳು. ನಾಲ್ಕು ದಿನ ಆತ ನಮ್ಮ ವೈನಿ ಸಿಗುವಲ್ಲ ಅಂತೇಳಿ ಇಡೀ ಎಲ್ಲ ಪರಿಚಯ ಇದ್ದಲ್ಲಿ ಹುಡ್ಕ್ಯಾಡತ್ತೀವಿ.
ಹೌದ್ ಮೇಡಮ್, ನಮ್ಮ ಅಕ್ಕ ಎಲ್ಲ ಹೋಗ್ಯಾಳಂತ ಆಕಿನ ಹುಡ್ಕಾಕ ಬಹಳ ಪ್ರಯತ್ನ ಪಟ್ಟೇವಿ. ಇದೆಲ್ಲ ಶುದ್ಧ ಸುಳ್ಳು. ಪ್ಲೀಸ್ ಮೇಡಮ್, ನೀವು ಈ ಸುಳ್ಳು ಮಾತು ನಂಬಬೇಡ್ರಿ. ಸುಮ್ಮನಿರಮ್ಮ, ನೀನು ಒಂದ್ ಹೆಣ್ಣ, ಒಂದ್ ಹೆಣ್ಣಿನ ಮೇಲೆ ಹಲ್ಲೆ ಆಗೈತಿ, ಪಾಪ ರಕ್ಷಣೆ ಕೊಡ್ರಿ ಅಂತ ಪೊಲೀಸ್ ಸ್ಟೇಷನ್ಗೆ ಬಂದ್ ಕುಂತಾಳ. ಆಕಿಗೆ ರಕ್ಷಣೆ ಕೊಡೋದು ನಮ್ಮ ಕರ್ತವ್ಯ ಆಗೈತಿ. ನಿಮ್ಮ ಮಾತು ಕೇಳಿ ಆಕಿಗೆ ನಾವು ಅನ್ಯಾಯ ಮಾಡಕ್ ಸಾಧ್ಯ ಇಲ್ಲ. ಪಾಪ ಆಕಿನೂ ನಿಂತರ ಹೆಣ್ಣ, ಆಕಿಗೆ ಏನಾದ್ರೂ ಸಹಾಯ ಮಾಡ್ಬೇಕಂತ ನಿನಗನಿಸ್ಲಿಲ್ಲ? ಒಂದ್ ಹೆಣ್ಣಿಗೆ ಇನ್ನೊಂದ್ ಹೆಣ್ಣು ಸಹಾಯ ಮಾಡದೇ ಇದ್ರೆ ಇನ್ ಯಾರು ಮಾಡ್ತಾರೆ?
ಮೇಡಮ, ನೀವು ತಪ್ಪ ತಿಗಡಿ ಹೇಳಾಕತ್ತೀರಿ. ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತಾರ್ರಿ. ಅವರು ಎಂದಿಗೂ ಸಹಾಯ ಮಾಡೋದೇ ಇಲ್ಲ. ಅದ್ರೊಳಗ ಈ ವಾರ್ ಗಿತ್ಯಾರ್ರಿ, ಎಂದು ಒಂದಾಗೋದಿಲ್ಲ ಅಂತ ಇಟ್ಕೋರಿ. ವಾರ್ ಮೇಲ್ ವಾರ ಮಾಡ್ಕೊಂತನ ಈಕಿನ್ ಕಂಡ್ರ ಆಕಿಗಾಗೋದಿಲ್ಲ, ಆಕಿನ್ ಕಂಡ್ರ ಈಕಿಗಾಗೋದಿಲ್ಲ.
You shut up P C, ನೀನು ಬಾಯಿ ಮುಚ್ಚಿದಿ ಚುಳಾತ, ಇಲ್ಲಾಂದ್ರೆ ಈಗ ನಿನ್ನ ಡಿಸ್ಮಿಸ್ ಮಾಡ್ತೇನೆ.
ಪ್ಲೀಸ್ ರೀ ಮೇಡಮ್, ನನಗೇನೋ ಗೊತ್ತಿದ್ದಿದ್ದು ಸತ್ಯ ಹೇಳಿದೆ, ಬೇಡ ಬಿಡ್ರಿ, ಹೋಗ್ಲಿ, ನಿಮಗಿಷ್ಟ ಆಗ್ಲಿಕ್ರ. ಮೇಡಮ, ನೀವೇನ್ರ ಡಿಸ್ಮಿಸ್ ಮಾಡಿದ್ರ ನನಗೆ ಎರಡು ಮಕ್ಕಳು, ನನ್ನ ಹೆಂಡ್ತಿ ಬೀದಿಗೆ ಬರ್ತಾರ್ರಿ.
ಬಾಯಿ ಮುಚ್ಚ. ಹೆಂಡತಿ ಮಕ್ಕಳು ಸಂಸಾರ ಬೀದಿಗೆ ಬರ್ತೈತೆ. ನಿನ್ನ ಹೆಂಡತಿ ನಾನ, ನೆನಪಿರ್ಲಿ. ನಾನ್ ಯಾಕೆ ಬೀದಿಗೆ ಬರ್ತೇನೆ? ನಿನ್ಕಿಂತ ನನ್ನ ಹುದ್ದೆ ದೊಡ್ಡದ, ಪಗಾರನು ಜಾಸ್ತಿ.
ಅಯ್ಯ ಹೌದಲ್ರಿ ಮೇಡಮ್, ಸಾರಿ, ನನಗೆ ನೆನಪೈತಿದ್ದಿಲ್ರಿ ನೀವ ನನ್ನ ಹೆಂಡ್ತಿ ಅಂತ. ಎಮೋಷನ್ಯಾಗ ಬರ ಡೈಲಾಗ್ ಬಾಯಾಗ ಬಂದ್ಬಿಡ್ತ್ರಿ.
ನಾನು ನಿನ್ ಹೆಂಡತಿ ಅಂತ ನೆನಪಿದ್ದಿದ್ದಿಲ್ಲ. ಮನಿಗ್ ನಡಿ, ಇವತ್ತ ಇವತ್ತ ರಾಕೆಟ್ ಹತ್ತಿಸ್ತೇನೆ ಮನ್ಯಾಗ.
Excuse me madam.
ರೀ, ಯಾ ಎಕ್ಸ್ಕ್ಯೂಸ್ ಇಲ್ಲ, ಏನಿದ್ರು ಸ್ಟೇಷನಿಗೆ ಬಂದ ಉತ್ತರ ಹೇಳ್ರಿ.
ಸಂತು, ಸುಮ್ಮನೆ ಮೇಡಮ್ ಜೊತೆ ಮಾತಾಡಿ ಉಪಯೋಗ ಇಲ್ಲ, ಅವ್ರು ಏನು ಕೇಳೋ ಪರಿಸ್ಥಿತಿ ಒಳಗಿಲ್ಲ. ಹೌದ್ರಿ ಮೇಡಮ್, ಯಾರ್ದು ಕೇಳಕ್ಕಿಲ್ಲ, ಅವ್ರ್ದ ಎಲ್ಲರೂ ಕೇಳ್ಬೇಕ.
P C.
Okay madam, shut my mouth. Santu, ನಾನು ಸ್ಟೇಷನ್ಗೆ ಹೋಗ್ತೇನಿ ಮೇಡಮ್ ಜೊತೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದ ನಿಮ್ಮ ವೈನಿ ಅಂದ ಮೇಲೆ ಸ್ಟೇಷನ್ಯಾಗ ಪ್ರೇಮ ಇದ್ದೇ ಇರ್ತಾಳ, ಆಕಿ ಜೊತೆ ಏನಾಗೈತೆ ಅನ್ನೋದು ಮಾತಾಡ್ತೇನಿ. ಅಣ್ಣ, ನೀ ಮೇಡಮ್ ಜೊತೆ ನಡಿ, ನಾನು ಮಲ್ಲಿಕಾ ಬರ್ತೇವಿ. ಮಲ್ಲಿಕಾನು ಕನ್ವಿನ್ಸ್ ಮಾಡ್ತಾಳ ವೈನಿಗೆ.
ಹೌದ್ರಿ ಮಾವಾರ, ಪ್ರೇಮಕ್ಕ ತಪ್ಪು ತಿಳ್ಕೊಂಡಿದ್ದೆಲ್ಲ ಆಕಿಗೆ ನಾನ್ ಮನವರಿಕೆ ಮಾಡಿ ಹೇಳ್ತೇನೆ. ಸತ್ಯ ಗೊತ್ತಾತಂದ್ರ ಆಕಿನ ಕಂಪ್ಲೇಂಟ್ ವಾಪಸ್ ತಗೊಂತಾಳ.
ಮಲ್ಲಿಕಾ ಹೇಳೋದು ಕರೆಕ್ಟ್ ಐತಣ್ಣ, ನಾವಿಬ್ರು ಬರ್ತೇವಿ, ನೀ ಮೇಡಮ್ ಜೊತೆ ನಡಿ. ಹಾ ಸರಿ ಮೇಡಮ್, ನಡೀರಿ ಹೋಗೋಣ ಸ್ಟೇಷನ್ಗೆ.
P C, arrest him.
Okay madam. Mister Shankar, you are under arrest. ಯಪ್ಪ, ನಿನಗ ಮಾರಣಾಂತಿಕ ಹಲ್ಲೆ ಮಾಡಾಕ ಜಗತ್ನ್ಯಾಗ ಮತ್ಯಾರು ಸಿಗ್ಲಿಲ್ಲನ?
ಹೋಗಿ ಹೋಗಿ ಹೆಂಡ್ತಿ ಅನ್ನೋ ಬ್ರಹ್ಮಾಸ್ತ್ರ ಮ್ಯಾಗ ಬ್ರಹ್ಮಾಸ್ತ್ರ ಬಿಟ್ಟಿಯಲ್ಲೋ, ಭಾರಿ ಧೈರ್ಯವಂತ ಬಿಡ ನೀನು. ಸರ, ಸ್ಟೇಷನಿಗೆ ಕರ್ಕೊಂಡು ನಡೀರಿ. ಯಾರು ಯಾರ ಮೇಲೆ ಅಸ್ತ್ರ ಬಿಟ್ಟರಂತ ನಿಮ್ಗ ಗುರ್ತಕತಿ. ನಾನ್ ನನ್ನ ಹೆಂಡತಿ ಮೇಲೆ ಯಾವ ಹಲ್ಲೆನೂ ಮಾಡಿಲ್ಲ. ಹ್ಮ್ ನಿನ್ ಹೆಂಡತಿ ನೋಡಿದ್ರ ನನ್ನ ಮೇಲೆ ಹಲ್ಲೆ ಮಾಡ್ಯಾನ ಅಂತ ಬೆಳಿಗ್ಗೆದ್ದು ಸ್ಟೇಷನ್ನ್ಯಾಗ ಬಂದು ಕುಂತು ಇಡೀ ಪೊಲೀಸ್ ಸ್ಟೇಷನ್ನ ಗದಮ್ ಕಲ್ಸಾಳ. ನೀ ನೋಡಿದ್ರ ನಾ ಯಾ ಹಲ್ಲೆ ಮಾಡಿಲ್ಲ ಅಂತಿದ್ದಿ. ನಿನ್ ಹೆಂಡ್ತಿ ನೀನು ಸಮಕ್ಷಮ ಕುಂತು ಮಾತಾಡ್ದಾಗ ಸತ್ಯ ಹೊರಗೆ ಬೀಳೋದು. ಹ್ಞೂನ್ರಿ.
ಏ ಪಿ ಸಿ, ಏನ್ ಮಾಡಕತ್ತೀಪ? ಮತ್ತೆ ಚಾಲೂ ಮಾಡಿದೇನ ನಿಂದ ಹರಿಕತಿ?
ಆ ಸಾರಿ ಮೇಡಮ್, ಬಂದೆ.
ಮಾವಾರ, ನೀವು ಟೆನ್ಷನ್ ಫ್ರೀ ಹೋಗ್ರಿ, ನಾನು ಪ್ರೇಮಕ್ಕನ ಜೊತೆ ಮಾತಾಡ್ತೀನಿ.
ಹ್ಮ್ ಮಲ್ಲಿಕಾ, ಇದು ಏನಾಗಕತ್ತೈತೋ ಏನು, ನನಗಂತೂ ಏನು ತಿಳಿವಲ್ದು. ವೈನಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾರ ಅನಿಸ್ತತೆ.
ಇಲ್ರಿ, ಪ್ರೇಮಕ್ಕ ಅಂತಕ್ಕೆಲ್ಲ ಆಕಿ ಬಗ್ಗೆ ನನಗೆ ಚೆನ್ನಾಗಿ ಗುರ್ತೈತಿ. ಇದು ಏನಾಗೈತಿ ಅನ್ನೋದು ಸ್ಟೇಷನ್ಗೆ ಹೋಗಿ ತಿಳ್ಕೊಬೇಕ. ಅಪ್ಪಿ ತಪ್ಪಿ ಯಾರ ಮನಸ್ಸಿಗೂ ನೋವಾಗುವಂತ ಮಾತು ಕೂಡ ಅಡಂಗಿಲ್ಲಕ್ಕಿ. ಅಂತಕಿ ಶಂಕರ್ ಮಾವರ ಮೇಲೆ ಸುಳ್ಳು ಆಪಾದನೆ ಹಾಕಿ ಕಂಪ್ಲೇಂಟ್ ಕೊಡ್ತಾಳಂದ್ರ ನನಗಿದು ನಂಬಕ್ಕಾಗಲ್ಲ.
ಒಟ್ನ್ಯಾಗ ಶಂಕರಣ್ಣನ ಜೀವನ ನೆಟ್ಟಗಾದ್ರ ಅಷ್ಟೇ ಸಾಕು. ಬಾ ಮಲ್ಲಿಕ, ಮೊದ್ಲು ಸ್ಟೇಷನ್ಗೆ ಹೋಗಿ ಏನೈತೆ ಅನ್ನೋದು ತಿಳ್ಕೊಳ್ಳೋನು.
ನಡೀರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದೆ ಬರೋದಿಂದಾಗ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ನಿಮಗ ಸ್ಟೋರಿ ಪೂರ್ತಿ ಅರ್ಥ ಆಕತಿ. ಸ್ನೇಹಿತರೆ, ಇವತ್ತ ನಮ್ದು ಮನ್ದೇವ್ರ ಜಾತ್ರೆ ಐತ್ರಿ. ಆ, ಗದಗ ಜಿಲ್ಲಾ ಮುಂಡ್ರಗಿ ತಾಲೂಕು ಶಿಂಗಟಾಲೂರು ವೀರಭದ್ರೇಶ್ವರದ ಸಾಯಂಕಾಲ ಐದೂವರೆಗೆ ತೇರ್ ಎಳಿತಾರ. ಅಲ್ಲಿಗೆ ನಾವು ಇವತ್ತ ಹೊಂಟೇವ್ರಿ. ಅದಕ್ಕ ಬೆಳಗ್ಗೆ ಜಲ್ದಿ ಎದ್ದು ವಿಡಿಯೋ ಮಾಡಿ ಇಟ್ಕೊಂಡೇವಿ. ಇವತ್ತ ಬರೀ ಒಂದ್ ವಿಡಿಯೋ ಹಾಕ್ತೇನ್ರಿ ಸ್ನೇಹಿತರೆ, ದಯಮಾಡಿ ಸಹಕರಿಸ್ರಿ. ಶಿಂಗಟಾಲೂರು ವೀರಭದ್ರೇಶ್ವರದ ಕೂಡ ಒಂದ್ ವಿಡಿಯೋ ಮಾಡಿ ಹಾಕ್ತೇನೆ, ದಯಮಾಡಿ ಅದನ್ನು ಕೂಡ ನೀವು ನೋಡ್ರಿ. ಸ್ನೇಹಿತರೆ, ನಿಮಗೆ ನಿಜವಾಗ್ಲೂ ಮನಸ್ಸಿಂದ ನಮ್ಮ ಕತೆಗಳು ಇಷ್ಟ ಆಗಿದ್ರೆ ಪ್ಲೀಸ್ ದಯಮಾಡಿ ಒಂದು ಲೈಕ್ ಮಾಡ್ರಿ. ನಮ್ಮ ಚಾನೆಲ್ನ ಬೆಳಸಾಕ ದಯಮಾಡಿ ನಮ್ಮ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಕೂಡ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕತೆಗಳು ಚೆನ್ನಾಗಿ ಬರ್ತಾವಂದ್ರ ಅದಕ್ಕೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ತಿಳಿಸಿದ್ರ ಆಧಾರ ಮ್ಯಾಗ ನಾನು ಮುಂದಿನ ಕತೆ ಬರಿತೇನ್ರಿ ಸ್ನೇಹಿತರೆ. ಹಂಗಾಗಿ ನಿಮ್ಮ ಕಮೆಂಟ್ ಮಾಡೋದು ನನಗೆ ತುಂಬಾ ಮುಖ್ಯ ಐತಿ, ಮರೀದಂಗ ಕಮೆಂಟ್ ಮಾಡ್ರಿ.